ಈ ಕೈನಲ್ಲಿ ಇಲ್ಲಿ ಮೊದಲೇ ಹೇಳಿದ್ದೇನೆ, ಈ ಕೈ ಇಲ್ಲಿ ಈ ಥಂಬ್ ಯೂಸ್ ಮಾಡಿಕೊಂಡು ಈ ಕೈನ ಚೆನ್ನಾಗಿ ಪ್ರೆಸ್ ಮಾಡ್ಕೊ. ಯಾಕ್ಯೂ ಪ್ರೆಷರ್ ಅಂತ ಇದೆ, ಯಾಕ್ಯೂ ಪ್ರೆಷರಿಂದ ನೀವು ಆರೋಗ್ಯ ಚೆನ್ನಾಗಿ ಇಟ್ಸ್ಕೋಬೋದು. ಪೂರ್ತಿ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡಿ ಸುತ್ತಿ ಎಲ್ಲ ಇಲ್ಲಿ ಇರೋ ಅಂಗಾಂಗಗಳು ಎಲ್ಲ ನಮ್ಮ ಶರೀರ ಒಳಗಡೆನೂ ಹೊರಗಡೆನೂ ಇದೆ. ಕೈಯಲ್ಲಿ ಕಾಲಲ್ಲಿನೂ ಇರುತ್ತೆ ರೀ acu points. Just like a remote ಥರ. ರಿಮೋಟ್ ಪ್ರೆಸ್ ಆದರೆ ಹ್ಯಾಂಗೆ ಆ ಚಾನಲ್ ಚೇಂಜ್ ಆಗುತ್ತೋ ಟಿ ವಿಯಲ್ಲಿ, ಇಲ್ಲಿ ಪ್ರೆಸ್ ಮಾಡಿದ್ರೆ ಆ ಪರ್ಟಿಕ್ಯುಲರ್ ಆರ್ಗನ್ ಸರಿ ಹೋಗುತ್ತೆ. ಕನೆಕ್ಷನ್, ಡೈರೆಕ್ಟ್ ಕನೆಕ್ಷನ್ ಇರುತ್ತೆ. ಪೂರ್ತಿ ಈ ಥರ ಮಾಡ್ತಾ ಇರಿ. ಸುತ್ತಿ ಜಾಸ್ತಿ ಮಧ್ಯದಲ್ಲಿ, ಈ ಮಧ್ಯ ಪೋರ್ಷನ್ ಇದ್ರೆ ಹೊಟ್ಟೆ, small intestine, big intestine, colon ಇರೋದು ಮಧ್ಯದಲ್ಲಿ. ಅಲ್ಲಿ ಚೆನ್ನಾಗಿ ಉಜ್ಜಿ ಹಾರ್ಟು, ಕಿಡ್ನೀಸು, Liver, ಸ್ಪ್ಲೀನು ಎಲ್ಲ ಈ ಕೈಯಲ್ಲಿ ಇರೋದು. ಚೆನ್ನಾಗಿ ಪ್ರೆಸ್ ಮಾಡ್ತಾ ಎಲ್ಲ ಕಡೆ ಈ ಥರ ಪ್ರೆಸ್ ಮಾಡಿ, ಈ ಥರ ಗಟ್ಟಿಯಾಗಿ ಹಿಂಗೆ ಅಂತ ಇರಿ. ಆಮೇಲೆ ಒಂದೊಂದು ಬೆರಳು ಒಂದೊಂದು ಬೆರಳು ಹಿಂಗೆ ಒಳಗಡೆ ತಳ್ಳಬೇಕು, ಹಿಂಗೆ ಪೆನ್ಸಿಲ್ ಥರ ಚೆನ್ನಾಗಿ ಪೆನ್ಸಿಲ್ನ ಶಾರ್ಪನಿಂಗ್ ಮಾಡ್ತಿರಲ್ವಾ, ಆ ಥರ ಮಾಡ್ಬೇಕ್ರಿ. ಇಲ್ಲೇ ಇದೆ ನಿಮ್ಮ ತಲೆ, ನಿಮ್ಮ ನೆಕ್ಕು, ನಿಮ್ಮ ಚೆಸ್ಟ್, ಈ ಈ ಪೋರ್ಷನ್ ಭಾಳ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಇದೆ. ಚೆನ್ನಾಗಿ ಈ ಥರ ಅನ್ನಿ. ಆಮೇಲೆ ಅಂಗುಸ್ಥ ಅಂತಾರೆ ಅದನ್ನು. ಆಮೇಲೆ ಎರಡನೇದು ತರ್ಜನಿ ಅಂತಾರೆ ಇದನ್ನು, ತರ್ಜನಿ ಚೆನ್ನಾಗಿ ಪೆನ್ಸಿಲ್ ಥರ. ಆಮೇಲೆ ಈ ಥರ ನಾನು ಎಲ್ಲ ಹೇಳಿದ್ದೀನಿ. ತತ್ವಗಳು ಇಲ್ಲೇ, ಕೋಶಗಳು ಇಲ್ಲೇ, ಪ್ರಾಣಗಳು ಇಲ್ಲೇ, ಚಕ್ರಗಳು ಇಲ್ಲೇ, ಎಲ್ಲ ಈ ಕೈ ಬೆರಳಲ್ಲಿ ಕೈಯಲ್ಲಿ ಇರುತ್ತೆ ರೀ. ಈ ಥರ ಆದಮೇಲೆ ಹೇಳ್ಕೊಳ್ಳಿ, ಪೂರ್ತಿ ಮಾಡ್ಕೊಳ್ತಾ ಇರಿ, ಕೇಳಿಸ್ಕೊಳ್ತಾ ಇರಿ, ಪೂರ್ತಿ ಹೇಳಿರಿ.
ಪೂರ್ತಿ ಎಳಿಬೇಕು. ಆಮೇಲೆ ಟಿಪ್ಸು ಟಿಪ್ಸ್ ನರ್ವ್ ಎಂಡಿಂಗ್ಸ್ ಎಪ್ಪತ್ತೆರಡು ಸಾವಿರ ನಾಡಿಗಳ ನರ್ವ್ ಎಂಡಿಂಗ್ಸು ಇಲ್ಲಿ ಇಲ್ಲಿರುತ್ತೆ ರೀ. ಪ್ರೆಸ್ ಮಾಡಿ, ಬಿ ಪಿ ಆಟೋಮೆಟಿಕ್ಕಾಗಿ ಕಂಟ್ರೋಲ್ ಆಗುತ್ತೆ. ಬಿ ಪಿ ಟ್ಯಾಬ್ಲೆಟ್ಸ್ ತಿಂದ್ರೂ ಪ್ರೆಸ್ ಮಾಡಿ ಚೆನ್ನಾಗಿ ಆ ಟಿಪ್ಸ್ನ ಅನುಭವಿಸ್ರಿ. ಯೋಗ ಅನ್ನೋದು ಅನುಭವಿಸೋಕೆ ಇರೋದು, ಸಫರಿಂಗ್ ಅಲ್ಲ. ಯೋಗ ಮಾಡ್ತಾ ಇದ್ರೆ ನಿಮ್ಮ ಶರೀರದಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗಬೇಕು. ಸೂಕ್ಷ್ಮತ್ವ ಬೇಕು. ಸೂಕ್ಷ್ಮವಾಗಿ ನಿಮ್ಮ ಒಳ ಒಳಗಡೆ ಆಗೋ ಕ್ರಿಯೆಗಳನ್ನ ನೋಟಿಸ್ ಮಾಡಬೇಕು, ಅಬ್ಸರ್ವ್ ಮಾಡಬೇಕು, ಗುರ್ತಿಸ್ಕೋಬೇಕು. ಈ ಥರ ಪ್ರೆಸ್ ಮಾಡಿ. ಇದಾದಮೇಲೆ ಈ ಕೈ ಆಯಿತು, ಇನ್ನೊಂದು ಕೈ ಅದೇ ಥರ ಮಾಡಿ ಚೆನ್ನಾಗಿ ನೋಡಿ, ಚೆನ್ನಾಗಿ ಈ ಥರ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ. ಈ ಬೆರಳು ಏನಿದು? ಅಗ್ನಿ, ಇದು ವಾಯು, ಇದೇನು ಆಕಾಶ, ಆಮೇಲೆ ಇದೇನು ಪೃಥ್ವಿ, ಆಮೇಲೆ ಜಲ. ಈ ಐದು ತತ್ವಗಳಿಂದ, ಈ ಐದು ಭೂತಗಳಿಂದಾನೇ ನಮ್ಮ ಶರೀರ ತಯಾರಾಗಿರೋದು, ಈ ವಿಶ್ವಮೆಲ್ಲ ತಯಾರಾಗಿರೋದು. ಹೇಳಿರಿ ಹೇಳಿರಿ, ಪೂರ್ತಿ ಎಳಿಬೇಕು. ಈ ಥರ ಹೇಳಿರಿ. ಆಮೇಲೆ ಒಳಗಡೆ ಹಿಂಗೆ ನಡಿ ಪೂರ್ತಿ ಈ ಥರ ಅನ್ಬೇಕು. ಆ ಎಂಟಿ ಸ್ಪೇಸ್ ಇರುತ್ತಲ್ಲ ಬೆರಳುಗಳ ಮಧ್ಯದಲ್ಲಿ. ಆಮೇಲೆ ಆಮೇಲೆ ಒಂದು ಆಮೇಲೆ ಈ ಥರ ಹೊಡೀರಿ. ಆಮೇಲೆ ಹಿಂಗೆ ಇಟ್ಕೊಂಡು ಕೈ ಗುದ್ದಿ ಗುದ್ದಬೇಕು. ಇಲ್ಲಿ ಕಿಡ್ನೀಸ್ ಇರುತ್ತೆ, ರೈಟ್ ಕಿಡ್ನಿ ಲೆಫ್ಟ್ ಕಿಡ್ನಿ ಇಲ್ಲೇ ಇರೋದು. ಚೆನ್ನಾಗಿ ಮಾಡ್ತಾ ಇರಿ, ಮಾಡ್ತಾ ಇರ್ಬೇಕಷ್ಟೇ. ಈ ಕಡೆ ಗುದ್ದಿ ಈ ಥರ ಈ ಥರ, ಆಮೇಲೆ ಈ ಥರ ಪೂರ್ತಿ ನಾಡಿ ಶುದ್ಧಿ ಆಗ್ತಾ ಇದೆ. ಡೈಲಿ ಮಾಡಿಕೊಂಡ್ರೆ ಅದ್ಭುತವಾಗಿ ನಿಮ್ಮ ಕ್ಲೇಶಗಳು ಹೋಗ್ತವೆ ರೀ. ಈ ಥರ ಆಮೇಲೆ ಈ ಥರ ಉಜ್ಜಿ ಪೂರ್ತಿ.
ಈ ಥರ. ಆಮೇಲೆ ನೋಡಿ, ಇಲ್ಲಿಂದ ಸ್ವಲ್ಪ ಮೇಲಕ್ಕೆ ವಿಸ್ಕಿ ಚೆನ್ನಾಗಿ ಇಲ್ಲಿಂದ ಶುರು ಮಾಡಿ ಈ ಥರ. ಎಷ್ಟು ರಿಲ್ಯಾಕ್ಸೇಷನ್ ಸಿಕ್ಕುತ್ತಂದರೆ ಮಾಡಿದರೆ ಮಾತ್ರ ಗೊತ್ತಾಗುತ್ತೆ. ಡೈಲಿ ಡೈಲಿ. ಆಮೇಲೆ ಸ್ವಲ್ಪ ಈ ಥರ ಈ ಥರ ಮಾಡ್ಬೋದು. ಈ ಥರ ಮಾಡಿ.